ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ? ಅಯ್ಯಯ್ಯೋ.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಲವಲ್ ಬಿದ್ದಿರೋದು ನಿಜನಾ?
ಅದು ನೀವು ಬಿಟ್ಟಿರೋ, ನಾವೇನ್ ಹೇಳಲ್ಲ.
ಅಯ್ಯೋ ಮುದೇವಿ, ನಿಜವಾಗ್ಲೂನಾ?
ಅದು ನಿಮಗೆ ಬಿಟ್ಟಿದ್ದು. ಟ್ರೋಲರ್ಸ್ ಎಲ್ಲ ಏನ್ ಅನ್ಕೊಂಡಿದಾರೆ, ನಾವೇನ್ ಅಂದಿದೀವಿ ಅದ್ರ ಮೇಲೆ.
ಮೊನ್ನೆ ಎಲ್ಲ ಒಂದು ಫೋಟೋ ವೈರಲ್ ಆಗಿತ್ತಲ್ಲ ನಿಮ್ದು, ಹುಡುಗನ್ ಜೊತೆ ಇರೋದು, ನಿಜನಾ ಅದು?
ಹೌದು, ಅದು because ಅದನ್ನ ಫೋಟೋ ನಾವು ಬೇಕಂತ ವೈರಲ್ ಮಾಡಿಲ್ಲ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪರ್ ನನ್ ಮಕ್ಕಳನ್ನ.
ಹಾಯ್ ಜನರೇ, ನಾನು ಯಾರನ್ನ ಮೀಟ್ ಮಾಡಿದೀನಿ ಗೊತ್ತಾ? ನಮ್ಮ ಬಾಯ್ ಫ್ರೆಂಡ್ ಮುತ್ತುನ ಮೀಟ್ ಮಾಡಿದೀನಿ.
ಯಾಕೆ ಕಳಿಸ್ತೀರಾ ಹೀಗೆ?
One month later.
Dachu, ಇದು ನಿನಗೆ ನ್ಯಾಯನ ದಚ್ಚು? ಹೇಳು. ನಂದು ಸುನೀಲ್ದು ಬರೀ ಫ್ರೆಂಡ್ ಅಷ್ಟೇ. ಬೇಕಿದ್ರೆ ಸುನೀಲ್ ನಾನ ಕೇಳು ದಚ್ಚು, ಬೇಕಿದ್ರೆ ಫ್ರೆಂಡ್ ಅಷ್ಟೇ. ನಮ್ಮಿಬ್ರು ಲವರ್ ಅಲ್ಲ, ಲವರ್ಸು ಅಲ್ಲ, ನಮ್ ಫ್ರೆಂಡ್ ಅಷ್ಟೇ ದಚ್ಚು. ನಿನ್ ನ್ಯಾಯನ ಹೇಳು ದಚ್ಚು. ಈ ತರ ಎಲ್ಲ ಮಾಡ್ಬಿಟ್ಟು ಇವಾಗ ಇವಾಗ ಲಿಖಿತ್ ಹತ್ರ ಕುತ್ಕೊಂಡು ಈ ತರ ಲೈವಲ್ಲಿ ಬಂದು ನಾನು ಈ ತರ ಎಲ್ಲ ಹೇಳ್ತಾನಲ್ಲ, ನ್ಯಾಯನ ಇದು ಜನರೇ? ನ್ಯಾಯನ ಹೇಳಿ.
ಕೈ ಬರಹ ಚೆನ್ನಾಗಿದ್ರೆ ಮುಖ್ಯ, ಹಣೆ ಬರಹ ಚೆನ್ನಾಗಿರ್ಬೇಕಲ್ಲ.
ದಚ್ಚು ಹೆಂಗೆ ನನ್ನ ಫ್ರೆಂಡು, ಸುನಿಲ್ ಹಾಗೆ ಫ್ರೆಂಡು. ದಯವಿಟ್ಟು ಸುನಿಲ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಬೇಕಿದ್ರೆ ಐಡಿನೂ ಮೆನ್ಷನ್ ಮಾಡ್ತೀನಿ, ಕೇಳಿ ಜನರೇ. ದಯವಿಟ್ಟು ನನಗೂ ಅವನಿಗೆ ಯಾವ ಸಂಬಂಧ ಇಲ್ಲ. ನನ್ನ ನನ್ನ ಬಿಟ್ಟೋಗಕ್ಕೆ ಏನೇನೋ ನನಗೆ ಆಗ್ತಾ ಇಲ್ಲ.
ನನ್ ಪ್ರಕಾರ ಲವ್ವೇ ಬೇರೆ, ಮದುವೆನೇ ಬೇರೆ. ಲವ್ ಮಾಡಿದ್ರಲ್ಲ ಮದುವೆ ಮಾಡ್ಕೊಳಕ್ಕಾಗಲ್ಲ, ಮದುವೆ ಆದ್ರಲ್ಲ ಲವ್ ಮಾಡ್ತಿರಲ್ಲ. ನೋಡು, ನಾನು ಇದುವರೆಗೂ ಸುಳ್ಳು ಹೇಳಿಲ್ಲ. ನೀನ್ ಯಾವ ದೇವ್ರ ಮೇಲೆ ಪ್ರಮಾಣ ಮಾಡು ಅಂತ ಹೇಳು, ಮಾಡ್ತೀನಿ.
ಹುಡುಗಿ ಬಾಳ್ ಮಾಡಿ ಏನಕ್ಕೆ ಹಾಳು ಮಾಡ್ತಾ ಇದೆ? ಒಂದು ಹುಡುಗಿ ಬಾಳ ಹಾಳಾಗುತ್ತೆ ಅಲ್ಲಿ. ಸುಮ್ನೆ ಬಿಟ್ಟಾಕು ಈ ಮ್ಯಾಟರ್ನ. ಮತ್ತೆ ಮತ್ತೆ ಯಾಕೆ ಎತ್ತುತ್ತಾ ಇದೆಯಾ? ನಿಂದೇನಾಯ್ತು ಅದನ್ನ ಮಾತ್ರ ನೋಡ್ಕೊ ಇನ್ ಲೈಫಲ್ಲಿ. ಮತ್ತೆ ಅವಳ ಲೈಫಲ್ಲಿ ಬರ್ಬೇಡ, ಮತ್ತೆ ಬರೋಕ್ಕೂ ಹೋಗ್ಬೇಡ. ಅವಳೇ ಇಷ್ಟ ಇಲ್ಲ ಅಂತ ಬಿಟ್ಟಿದ್ದಾಳೆ, ಮತ್ತೆ ಯಾಕೆ ಅವಳ ತಲೆ ತಿಂತಾ ಇದ್ಯಾ? ಸುಮ್ನೆ ಬಿಟ್ಟಾಕ್ರೆ ಸರಿ, ಇದು ಇಲ್ಲಿಗೆ ನಿಲ್ಸ್ರೆ ಸರಿ. ಗೊತ್ತಿದ್ರು ಕೂಡ ನೀನ್ ಮತ್ತೆ ಅವಳು ಹೇಳಿದಾಳೆ ಕೂಡ ಅವಳ ಬಗ್ಗೆ ಬರ್ಬೇಡ, ಅವಳು ನಿನ್ ಬಗ್ಗೆ ಬರಲ್ಲ ಅಂತ. ಇದು ಇಲ್ಲೇ ನಿಲ್ಸು ಅಷ್ಟೇ ಹೇಳೋದು ಮುತ್ತು.
ಇವನ್ಗೆ ಅವಂದು ಶುರುಟಿ, ಅವನ್ಗೆ ಇವನ್ ಶುರುಟಿ, ಇವ್ರಿಬ್ಬರಿಗೆ ಅವನ್ ಶುರುಟಿ ನೋಡಿ.
ಅದು ಅವಳು ಇನ್ನೊಂದ್ ಮಾತು ಹೇಳೋಳೆ, ನಾನು ಆದ್ರೆ ಮುತ್ತು ನಾಕ್ತೀನಿ, ಇಲ್ಲ ನಂಗ್ ಮದ್ವೆನೇ ಆಗಲ್ಲ.
ಅವ್ನ್ ಬಿಟ್ಟು ಹೋಗ್ಬಿಟ್ರೆ, ಇವಾಗ ಅವ್ನ್ ಬಿಟ್ಟು ಹೋದ್ರೆ ನನ್ನ ಲೈಫಲ್ಲಿ ಮದ್ವೆ ಅಂತ ಚಾಪ್ಟರ್ ಇಲ್ಲ. ಬಲ್ಕೋ ಆದ್ರೆ ನನ್ನ ತಾಯಿ ಬದುಕಿ ಚಿಕ್ಕ ವಯಸ್ಸಿಂದ ಹೆಂಗ್ ಚಿಕ್ಕ ವಯಸ್ಸಿಂದ ಇಲ್ಲಿ ತನಕ ನಾನು ಹೆಂಗ್ ಬದುಕಿದ್ದೀನಿ ಹಂಗೆ ಬದುಕ್ತೀನಿ. ನಾನು ಬೇರೆ ಹುಡುಗನ ನೋಡಕ್ ಹೋಗೋದಿಲ್ಲ. ಅವ್ನ್ ಇಲ್ಲ ಅಂದ್ರೆ ನನಗ್ ಬೇಕಾಗಿಲ್ಲ ಮದ್ವೆ ಅಂತ.
ಅವ್ನ್ ಇಲ್ದಿದ್ ಲೈಫ್ ಅವಳಿಗೆ ಬೇಡ
ಬೇಡ ಅಷ್ಟೇ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಅರ್ಥ ಮಾಡ್ಕೋ ಆಯ್ತಾ? ನಾನ್ ಯಾರಿಗೂ ಹೇಳಿ ಟ್ರೋಲ್ ಮಾಡ್ಸೂ ಇಲ್ಲ, ನಾನು ಯಾರಿಗೂ ಹೇಳಿಯೂ ಇಲ್ಲ. ಯಾಕೆ ಸುಮ್ನೆ ಬೇಕು ಬೇಕು ಅಂತೇಳಿ ನನಗೆ ಆ, ಮಾನಸಿಕವಾಗಿ ತೊಂದ್ರೆ ತೊಂದ್ರೆ ಕೊಡ್ತಾ ಇದೀಯಾ? ಯಾಕೆ ಬೇಕು ಬೇಕು ಅಂತ ಮಾನಸಿಕವಾಗಿ ಟೆನ್ಷನ್ ಕೊಡ್ತಾ ಇದೀಯ ನೀನು?
ಇದು ತೋಳಲ್ಲ ಕಣೋ, ತೊಲೆ ತೊಲೆ.
ಏ ಕಿಪ್ಪಿ ಕೀರ್ತಿ, ಆ ಇದು ಅವ್ನ ಹುಡ್ಗನ್ ಕರ್ಕೊಂಡು ನಾನು ಪ್ರ ಪ್ರೀತಿ ಮಾಡ್ದವನು ನಾವು ಲವರ್ ಅಂತಂದು ವಿಡಿಯೋ ಮಾಡಿದ್ದಿಲ್ಲ ನೀನು, ಮಾಡಿದ್ದೇನಿಲ್ಲ. ಮತ್ತು ಈಗ ಹಾಯ್ ಜನರೇ ನನಗೆ ಫ್ರೆಂಡ್ ಅವನು ಅದನ್ನ ಯಾಕತ್ತ ಹೇಳಕ್ ಹೋಗ್ತಿಲ್ಲ, ಹೋದ್ರ ಹೋದ್ ಬಿಡಲಿ ಅವನ ಅಂತ.
ಅಷ್ಟೆ.